ಭಾರತ ಅಭಿವೃದ್ಧಿಯಲ್ಲಿ ಮುಂದಕ್ಕೆ ಹೋಗಿದ್ದಾರೆ. ಆದರೂ ಯುವಕರು ಓದಿನಲ್ಲಿ ತುಂಬ ಪ್ರಯತ್ನ ಪಡ್ತಿದ್ದಾರೆ. ಆದರೂ ಸಹ ಕಾಲೇಜುಗಳಲ್ಲಿ ತುಂಬ ಓದ್ಬಿಟ್ಟು ಅವರು ಜಾಬಿಗೆ ತುಂಬ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಓದ್ಬಿಟ್ಟು ಪ್ರಯತ್ನ ಪಟ್ಟು ಜಾಬ್ ಸಿಗ್ತಾ ಇಲ್ಲ ಅವರಿಗೆ. ಆದ ಕಾರಣ ಅವರವರ ಸ್ವಂತ ಬಿಸ್ನೆಸ್, ಒಂದು ಸೈಡ್ ಬಿಸ್ನೆಸ್ ಆದರೂ ಒಂದು ಮಾಡ್ಕೊಳ್ಬೇಕು. ಯಾಕಂದರೆ ಅವ್ರ ಫ್ಯಾಮಿಲಿಗೆ ಎಲ್ಲ ನೋಡ್ಕೊಳ್ಬೇಕು. ಯಾಕಂದರೆ ಅವರ ಜಾಬ್ ಇಲ್ಲದೆ ತುಂಬ ಕಷ್ಟಪಟ್ಟು ಅವರು ಬೇರೆ ಬೇರೆ ಊರಿಗೆ ಹೋಗ್ಬಿಟ್ಟು, ಈಗ ಬೆಂಗಳೂರು ಕಡೆ ಹೋಗ್ತಾರೆ. ಈಗ ಬೆಂಗಳೂರಿಂದ ಅಲ್ಲಿ ಜಾಬ್ ಇಲ್ಲ ಅಂತ ವಾಪಸ್ ಈಚೆ ಕಡೆ ಬಂದುಬಿಟ್ಟು ವಾಪಸ್ ಅಗ್ರಿಕಲ್ಚರ್ ಇದಕ್ಕೆ ಸಹ ಅವರು ಜಾಬ್ಗೆ ಇದು ಮಾಡಿಬಿಟ್ಟು ಪ್ರಯತ್ನ ಪಡ್ತಿದ್ದಾರೆ. ಅದು ಅವರವರ ಒಂದು ಅಭಿವೃದ್ಧಿಗೋಸ್ಕರ, ಅವ್ರದ್ದು ಮನೆ ಫ್ಯಾಮಿಲಿ ಎಲ್ಲಕ್ಕೋಸ್ಕರ ಅವ್ರದ್ದು ನೋಡ್ಕೊಳ್ಬೇಕಾದ್ರೆ ಅವ್ರದ್ದು ಸೈಡ್ ಬಿಸ್ನೆಸ್ ಅವ್ರು ಮಾಡ್ಕೊಳ್ಬೇಕು. ಈಗ ನೋಡಿ, ನಾವು ಸಹ ಈಗ ಓದಿದ್ರಲ್ಲಿ ಬಿಸ್ನೆಸ್ ಮಾಡಿ, ನಮ್ಮ ಈಗ ಫಾದರ್ ಬಿಸ್ನೆಸ್ಸಿಂದ ನಾವು ಜಾಬ್ಗೆ ಸಿಕ್ಕಿಲ್ಲ ಅಂದರೆ ಬಿಸ್ನೆಸ್, ನಮ್ಮ ಸ್ವಂತ ಬಿಸ್ನೆಸ್ ಸಹ ಮಾಡಿದ್ದೀವಿ. ಅಗ್ರಿಕಲ್ಚರ್ಗೆ ಹೋದ್ರೆ ಆಗ್ತದೆ, ಆಯ್ತದ.